ಹಾಯ್, ಎಲ್ಲರಿಗೂ ನಮಸ್ಕಾರ. ನಮ್ಮೂರಲ್ಲಿ ಜಾತ್ರೆ ಇದೆ, ಹೋಗ್ತಾ ಇದ್ದೀವಿ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ.
ಸ್ನೇಹಿತರೆ ನಮಸ್ಕಾರ. ನಮ್ಮೂರಲ್ಲಿ ಜಾತ್ರೆ ಇತ್ತು ಅಂತ ಹೇಳಿ ನಾವು ಆ, ಹೊರಟ್ವಿ, ನನ್ನ ಮಗ ನಾನಿಬ್ರು ಕೂಡ. ಸೊ ನಾವು ಎಲ್ಲೇ ಇದ್ರೂ ಕೂಡ ನಮ್ಮ ಊರುಗಳಲ್ಲಿ ನಡೀತಕ್ಕಂತಹ ಜಾತ್ರೆಗಳಾಗ್ಬೋದು, ಮಾರಿ ಹಬ್ಬಗಳಾಗ್ಬೋದು, ಮತ್ತೆ ಮಾಮೂಲಿ ಹಬ್ಬಗಳಾಗ್ಬೋದು, ಅಥವಾ ಕರಗ ಮಹೋತ್ಸವಗಳಾಗ್ಬೋದು, ತುಂಬಾನೇ ನಮ್ಗೆ ಆ ಒಂದು ವಿಶೇಷವಾಗಿ ಇರುತ್ತೆ. ಮತ್ತೆ ಅದು ತುಂಬಾನೇ ನಮ್ಗೆಲ್ಲರೂ ಕೂಡ ಒಂದು ಖುಷಿನ ತಂದ್ಕೊಡುತ್ತೆ. ಯಾಕೆ ಅಂದ್ರೆ ನಾವು ಎಲ್ಲೇ ಬೆಂಗಳೂರಲ್ಲಿರ್ಲಿ, ಮೈಸೂರಲ್ಲಿರ್ಲಿ, ಅಥವಾ ಕೆಲಸಗಳಲ್ಲಿ ಬೇರೆ ಬೇರೆ ಎಲ್ಲೇ ಇದ್ರೂ ಕೂಡ, ಸೊ ಇಂಥ ಹಬ್ಬಗಳಲ್ಲಿ ಪ್ರತಿಯೊಬ್ರು ಕೂಡ ನಮ್ಮ ಸ್ವಂತ ಊರು ನೇಟಿವ್ಗೆ ಬಂದು ನಾವು ಈ ಒಂದು ಹಬ್ಬವನ್ನ ಆಚರಿಸ್ತೇವೆ. ಆ ನಮ್ಮದು ಯುಗಾದಿ ಹಬ್ಬ ಆದ ಆ ನೆಕ್ಸ್ಟ್ ವೀಕೆನೆ ಬೀಳುತ್ತೆ. ಸೋಮವಾರ, ಮಂಗಳವಾರ, ಬುಧವಾರ ಈ ಮೂರು ದಿನಗಳ ಕಾಲ ನಡೆಯುತ್ತೆ. ಆ ಇದು ನಮ್ಮ ತಾತ ಮುತ್ತಾತ ತುಂಬಾ ಹಿಂದಿನಿಂದನೂ ಕಾಲದಿಂದನೂ ಕೂಡ ನಡ್ಕೊಂಡು ಬಂದಿರತಕ್ಕಂಥದ್ದು. ನಾವು ಮಾರಿ ಹಬ್ಬ ನಮ್ಮದಲ್ಲಿ ಅಂಚಿ ಮಾರಮ್ಮ ಅಂತ ಇದೆ. ಸೊ ಅದನ್ನ ತೇರನ್ನ ತುಂಬಾ ಚೆನ್ನಾಗಿ ಮಾಡಿ, ಆ ಮತ್ತೆ ನಮ್ಮ ಪಕ್ಕದ ಒಂದು ಊರು ಬರುತ್ತೆ ಉದ್ಬೂರ್ ಅಂತ. ಸೊ ಅವರು ಕೂಡ ನಮ್ ಜೊತೆಗೇನೆ ಬಂದು ಮೊದ್ಲಿಂದನೂ ಕೂಡ ಇದು ಪದ್ಧತಿ, ಅವರು ಜೊತೆಗೆ ಬಂದು ಅವ್ರದ್ದು ಒಂದು ತೇರ್ ಕಟ್ಟಿರ್ತಾರೆ. ಸೊ ಜೊತೆಗೆ ಬಂದು ಈ ಒಂದು ಹಬ್ಬವನ್ನ ಆಚರಣೆ ಮಾಡ್ತೇವೆ. ಸೊ ನಾವು ಆ ಮಂಗಳವಾರ ಆ ಬೆಳಗಿನ ಜಾವ ನಾಲ್ಕು ನಾಲ್ಕೂವರೆಗೆ ಆ, ಊರಿಂದ ಹೊರಟು ಕಬಿನಿ ನದಿ ಬರುತ್ತಲ್ಲ ಕಪಿಲ, ಸೊ ಅಲ್ಲಿ ಕಬಿನಿ ಹಿನ್ನೀರಲ್ಲೇ ನಮ್ದು ಹೋಗಿ ತೇರು ಹೋಗುತ್ತೆ ಅಲ್ಲಿಗೆ. ಎಲ್ಲರೂ ಕೂಡ ಹೋಗಿ ಅಲ್ಲಿ ಆ ಪೂಜೆ ಪದ್ಧತಿಗಳನ್ನೆಲ್ಲ ಮುಗಿಸಿ ನಾವು ಅಲ್ಲಿಂದ ಆ, ಮತ್ತೆ ಮೆರವಣಿಗೆ ಬರುತ್ತೆ ಊರ್ ಕಡೆಗೆ. ಸೊ ನಮ್ಮ ತೇರು ನೋಡಿ ಇಲ್ಲಿ ಎಡಗಡೆಗೆ ಉದ್ದಕ್ಕಿದೆಯಲ್ಲ, ಇದು ನಮ್ದು ಅಂಚಿ ಮಾರಮ್ಮನ ತೇರಿದು. ಸೊ ಈ ತೇರು ತುಂಬಾ ದೊಡ್ಡದಾದ್ರಿಂದ ಊರೊಳಗಡೆ ಮೆರವಣಿಗೆ ಹೋಗೋದಿಲ್ಲ. ಪಕ್ಕದಲ್ಲಿರ್ತಕ್ಕಂಥದ್ದು ಆ ತೇರು ಆ ಊರ್ ಸುತ್ತಲೂ ಮೆರವಣಿಗೆ ಹೋಗುತ್ತೆ. ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ಬಂದು ಅದನ್ನ ಪೂಜೆಯನ್ನ ಮಾಡಿಸ್ತಾರೆ ಮನೆ ಮನೆಗಳಲ್ಲಿ ಬಂದ್ಬಿಟ್ಟು. ಸೊ ಊರ್ ಸುತ್ತ ಮೆರವಣಿಗೆ ಕೂಡ ಈ ತೇರು ಹೋಗುತ್ತೆ. ಸೊ ನಮ್ಮ ಕಬಿನಿ ಹಿನ್ನೀರು ಮತ್ತೆ ಅದ್ರ ಪಕ್ಕದಲ್ಲೇ ಕಾಣ್ತಕ್ಕಂಥದ್ದೇ ನಾಗರಹೊಳೆ ಫಾರೆಸ್ಟ್ ಅದು. ಸೊ ಈ ಪರಿಸರದಲ್ಲಿ ಹಿಂದಿನಿಂದನೂ ಕೂಡ ತುಂಬಾ ಚೆನ್ನಾಗಿ ಆ ಒಂದು ಹಬ್ಬವನ್ನು ಆಚರಿಸ್ಕೊಂಡು ಬಂದಿದ್ದಾರೆ. ಆ ನೋಡಿ ಪ್ರಕೃತಿ ಈ ಮಡಿಲಲ್ಲೇನೆ ಅದು ಪೂಜೆ ನಡೆಯುತ್ತೆ. ಇದಾದ್ಮೇಲೆ ನಾವು ಊರೊಳಗಡೆ ಮೆರವಣಿಗೆ ಬರ್ತೇವೆ. ನನ್ ಮಗ ಕೂಡ ಅಲ್ಲಿ ಡಿ ಜೆ ಎಲ್ಲ ಇರುತ್ತಲ್ಲ, ಹಾಗಾಗಿ ಫುಲ್ ಡ್ಯಾನ್ಸ್ ಮಾಡ್ತಾ ಇದ್ದ ಹುಡುಗರ ಜೊತೆಗೆಲ್ಲ. ನಾವುಗಳನ್ನು ಚಿಕ್ಕವ್ರು ಇರ್ಬೇಕಾದ್ರೆ ಇದೇ ತರ ಡ್ಯಾನ್ಸ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹಬ್ಬವನ್ನ ಆಚರಣೆ ಮಾಡ್ತಾ ಇದ್ದೋ. ಸೊ ಈ ಪದ್ಧತಿ ಮುಂದಿನ ಪೀಳಿಗೆಗಳಿಗೂ ಕೂಡ ಈ ಸಂಸ್ಕೃತಿ, ಈ ಒಂದು ಆಚರಣೆಗಳೆಲ್ಲ ಮುಂದುವರಿಬೇಕು ಅಂತೇಳಿ ನಾವು ಕೂಡ ಎಲ್ಲೇ ಇದ್ರೂ ಕೂಡ ಹಬ್ಬಗಳಿಗೆ ನಮ್ಗ ಮಕ್ಕಳುಗಳನ್ನ ಕರ್ಕೊಂಡೋಗಿ ಹಬ್ಬವನ್ನ ಆಚರಿಸಿ ಬರ್ತೀವಿ. ಧನ್ಯವಾದಗಳು.